ನಮಸ್ಕಾರ ವೀಕ್ಷಕರೇ, ಜನಶಕ್ತಿ ನ್ಯೂಸ್ಗೆ ಸ್ವಾಗತ. ನಾನು ಅನಿಲ್ ಎಂ ತಲಕಟ್ಟಿ. ಸ್ನೇಹಿತರೆ, ಈಗಾಗಲೇ ಬಮೂಲ್ ಕ್ಷೇತ್ರದ ಚುನಾವಣೆಗಳು ರಂಗೇರ್ತಾ ಇದೆ. ನೆಲಮಂಗಲ, ದೊಡ್ಡಬಳ್ಳಾಪುರ, ದೇವನಹಳ್ಳಿ, ಬೆಂಗಳೂರು ಉತ್ತರ, ಬೆಂಗಳೂರು ದಕ್ಷಿಣ ಸೇರಿದಂತೆ ಅನೇಕ ಕ್ಷೇತ್ರಗಳಲ್ಲಿ ಚುನಾವಣೆಯ ಸಿದ್ಧತೆಗಳು ಜೋರಾಗಿ ನಡೀತಾ ಇದೆ. ಬೆಂಗಳೂರು ದಕ್ಷಿಣ ಕ್ಷೇತ್ರವನ್ನು ತೆಗೆದುಕೊಳ್ಳೋದಾದರೆ ಬೆಂಗಳೂರು ದಕ್ಷಿಣ ಕ್ಷೇತ್ರದಲ್ಲಿ ಎಸ್ ಟಿ ಸೋಮಶೇಖರ್ ಬೆಂಬಲಿಗರು ವರ್ಸಸ್ ಎನ್ ಡಿ ಎ ಮೈತ್ರಿಕೂಟ ಅಂತಲೇ ಹೇಳ್ಬೋದು. ಯಾಕೆಂದರೆ ಇಲ್ಲಿ ಎಸ್ ಟಿ ಸೋಮಶೇಖರ್ ಬೆಂಬಲಿಗರು ಅಂತಲೇ ಯಾಕೆ ತಗೊಳ್ತಾ ಇದ್ದೀನಿ ಅಂದರೆ, ಎಸ್ ಟಿ ಸೋಮಶೇಖರ್ ಅಧಿಕೃತವಾಗಿ ಬಿ ಜೆ ಪಿಯನ್ನು ಬಿಟ್ಟಿಲ್ಲ, ಅಧಿಕೃತವಾಗಿ ಕಾಂಗ್ರೆಸ್ಸನ್ನು ಕೂಡ ಸೇರ್ಪಡೆಯಾಗಿಲ್ಲ, ತಮ್ಮದೇ ಆದ ಒಂದು ಕೋಟೆಯನ್ನು ಕಟ್ಟಿಕೊಂಡಿದ್ದಾರೆ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಬೆಂಬಲಿಗರು ಅಂತಲೇ ಇಲ್ಲಿ ಹೇಳೋದು ಸೂಕ್ತ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲಿ ಎನ್ ಡಿ ಎ ಮೈತ್ರಿಕೂಟದಿಂದ ಮುದ್ದಯ್ಯ ಅಂತಕ್ಕಂಥವ್ರು ಪ್ರಬಲವಾದ ಆಕಾಂಕ್ಷಿ ಆಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಎಸ್ ಟಿ ಸೋಮಶೇಖರ್ ಬೆಂಬಲಿಗರ ವತಿಯಿಂದ cholanayakanahalli ಡಿ ಹನುಮಂತಯ್ಯನವರು ಮತ್ತು kaverikrishnappa ಅವರು ಅಖಾಡದಲ್ಲಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೊದಲನೆಯದಾಗಿ ಡಿ ಹನುಮಂತಯ್ಯನವರ ಬಗ್ಗೆ ಕೇಳೋದಾದರೆ, ಚೋಳನಾಯಕನಹಳ್ಳಿಯ ಡಿ ಹನುಮಂತಯ್ಯನವರು ಬಹ ಬಹಳ ಪ್ರಭಾವಿ ರಾಜಕಾರಣಿ ಅಂತಲೇ ಹೇಳಬಹುದು. ಸಹಕಾರ ಇಲಾಖೆಯಲ್ಲಿ ಬಹಳ ದೊಡ್ಡ ಅನುಭವವನ್ನು ಹೊಂದಿರತಕ್ಕಂಥ ವ್ಯಕ್ತಿ cholanayakanahalli ಡಿ ಹನುಮಂತಯ್ಯನವರು. ಕಾಂಗ್ರೆಸ್ನ ನಿಷ್ಠಾವಂತ ಮುಖಂಡರು ಕೂಡ, ಎರಡು ಬಾರಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿ, ಜೊತೆಗೆ ಒಕ್ಕಲಿಗರ ಸಂಘದ ಅಧ್ಯಕ್ಷರಾಗಿ, ಗೌರವ ಅಧ್ಯಕ್ಷರಾಗಿ ಕೆಲಸವನ್ನು ಮಾಡಿರ್ತಕ್ಕಂಥದ್ದು. ಸಹಕಾರ ಇಲಾಖೆಯಲ್ಲಿ ಬಹಳ ದೊಡ್ಡ ಅನುಭವ ಇರತಕ್ಕಂಥವರು. ಅವರಿಗೆ ಟಿಕೆಟ್ ಸಿಗುತ್ತೆ ಅನ್ನೋ ನಂಬಿಕೆಯಲ್ಲಿ ಡಿ ಹನುಮಂತಯ್ಯನವರು ಕೂತಿದ್ದಾರೆ. ಹಾಗೆ kaverikrishnappa ಅವರ ಬಗ್ಗೆ ಹೇಳೋದಾದರೆ, kaverikrishnappa ಅವರು ಕೂಡ ಜೆ ಡಿ ಎಸ್ನಲ್ಲಿ ಗುರುತಿಸ್ಕೊಂಡಿದ್ದರು, ಪ್ರಾಮಾಣಿಕವಾಗಿ ಜೆ ಡಿ ಎಸ್ನಲ್ಲಿ ಇದ್ದರು. ಈಗ ಜೆ ಡಿ ಎಸ್ಗೆ ಕೈಕೊಟ್ಟು ಎಸ್ ಟಿ ಸೋಮಶೇಖರ್ ಬಣವನ್ನು ಸೇರ್ಪಡೆಯಾಗಿದ್ದಾರೆ. ಎಸ್ ಟಿ ಸೋಮಶೇಖರ್ ಅವರ ಜೊತೆ ಇದ್ದಿದ್ದರೆ ನಾನು ಹೆಚ್ಚಿನ ಅಭಿವೃದ್ಧಿ ಮಾಡ್ಬೋದಾಗಿತ್ತು, ನಾನು ಈ ಎಸ್ ಟಿ ಸೋಮಶೇಖರ್ ಅವರ ಪರ ಬರೋದಕ್ಕೆ ಕನಸನ್ನು ಕಾಣ್ತಾ ಇದ್ದೆ, ಅದು ಈಗ ಆಸೆ ನೆರವೇರಿದೆ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಜೊತೆ ನಾನು ಇದ್ದೀನಿ ಅಂತಕ್ಕಂಥ ಮಾತುಗಳನ್ನು kaverikrishnappa ಅವರು ಹಿಂದೆ ಆಡಿದರು. ಹಾಗಾಗಿ ಅವರು ಕೂಡ ಪ್ರಬಲ ನಿರ್ದೇಶಕ ಸ್ಥಾನದ ಅಭ್ಯರ್ಥಿಯಾಗಿದ್ದಾರೆ. ಈ ಹಿಂದೆ ನಾಮಿನಿ ನಿರ್ದೇ ನಿರ್ದೇಶಕರಾಗಿ ಡೈರಿಗಳಲ್ಲಿ ಕೆಲಸವನ್ನು ಮಾಡಿದ್ದಾರೆ, ಮಾದರಿ ಡೈರಿಯನ್ನು ಮಾಡಿದ್ದಾರೆ. ನಾನು ಬಹಳ ದೊಡ್ಡ ಅಭಿವೃದ್ಧಿಯನ್ನು ಮಾಡಿದ್ದೀನಿ ಹಾಲು ಒಕ್ಕೂಟದಲ್ಲಿ ಅಂತಕ್ಕಂಥ ಮಾತನ್ನು ಅವರೇ ಹೇಳ್ಕೊಳ್ತಾರೆ. ಹಾಗಾಗಿ ಈ ಬಾರಿ ನನಗೆ ಅವಕಾಶ ಕೊಟ್ಟರೆ ನಾನು ಗೆದ್ದು ಬರ್ತೀನಿ. ಯಾಕೆಂದರೆ ಈ ಹಿಂದೆ ನಾಮಿನಿ ನಿರ್ದೇಶಕರಾಗಿದ್ದರು, ಈಗ ಅಧಿಕೃತವಾಗಿ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾ ಇರೋದ್ರಿಂದ ನಾನು ಗೆಲ್ಲುವ ವಿಶ್ವಾಸದಲ್ಲಿದೆ. ಹಾಗಾಗಿ ಎಸ್ ಟಿ ಸೋಮಶೇಖರ್ ಅವರು ನನಗೆ ಅವಕಾಶವನ್ನು ಕೊಡ್ತಾರೆ ಅನ್ನೋ ಮಾತುಗಳನ್ನು ಈ ಹಿಂದೆ ಹೇಳಿದರು. ಈ ಇಬ್ಬರ ನಡುವೆ ಬಹುದೊಡ್ಡ ಪೈಪೋಟಿ ನಡೀತಾ ಇದೆ. ಇಬ್ಬರೂ ಕೂಡ ಅವಕಾಶಕ್ಕಾಗಿ ಕಾಯ್ತಾ ಇದ್ದಾರೆ. ಹಾಗಾಗಿ ಇಬ್ಬರೂ ಅಭ್ಯರ್ಥಿಗಳು ಜೋರಾಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ಎಸ್ ಟಿ ಸೋಮಶೇಖರ್ ಅವರ ಬೆಂಬಲ ಯಾರಿಗೆ? ಎಸ್ ಟಿ ಸೋಮಶೇಖರ್ ಅವರು ಬಹುತೇಕವಾಗಿ kaverikrishnappa ಅವರ ಪರ ವಾಲಿರುವ ಹಾಗೆ ಕಾಣ್ತಾ ಇದೆ. ಅವರಿಗೆ ಅಧಿಕೃತವಾಗಿ ಘೋಷಣೆ ಆಗಿದೆ ಅಂತ ಸ್ವತಃ kaverikrishnappa ಅವರು ಹೇಳಿಕೊಂಡಿದ್ದಾರೆ. ಅವರ ಪರ ಪ್ರಚಾರವನ್ನು ಕೂಡ ಎಸ್ ಟಿ ಸೋಮಶೇಖರ್ ಅವರು ಮಾಡ್ತಾ ಇದ್ದಾರೆ ಎನ್ನಲಾಗ್ತದೆ. kaverikrishnappa ಅವರಿಗೆ ಅಧಿಕೃತವಾಗಿ ಪ್ರಚಾರವನ್ನು ಮಾಡ್ತಾ ಇರ್ತಕ್ಕಂಥ ಸೋಮಶೇಖರ್ ಅವರು ಎಲ್ಲೋ ಒಂದು ಕಡೆ ಡಿ ಹನುಮಂತಯ್ಯನವರಿಗೆ ಕೈ ಕೊಟ್ರ ಅಂತಕ್ಕಂಥ ಮಾತುಗಳು ಕೇಳಿಬರ್ತದೆ. ಯಾಕೆಂದರೆ ಡಿ ಹನುಮಂತಯ್ಯನವರು ಈಗಾಗಲೇ ಹೇಳಿಕೊಂಡಿದ್ದಾರೆ, ನಾವು ನಿಷ್ಠೆಯಿಂದ ಸೋಮಶೇಖರ್ ಪರವಾಗಿ ಕೆಲಸವನ್ನು ಮಾಡಿದ್ದೇವೆ, ಸೋಮಶೇಖರ್ ಗೆಲುವಿಗೆ ಕಾರಣವಾಗಿದ್ದೇವೆ, ಸೋಮಶೇಖರ್ ಗೆಲುವಿನಲ್ಲಿ ನಮ್ಮ ಪಾತ್ರವೂ ಕೂಡ ಇದೆ, ನಮಗೆ ಅವಕಾಶವನ್ನು ಕೊಡ್ತಾರೆ. ಸೋಮಶೇಖರ್ ಅವರು ಕಾಂಗ್ರೆಸ್ಸನ್ನು ಬಿಟ್ಟು ಬಿ ಜೆ ಪಿಗೆ ಬಂದಾಗ ಅವ್ರ ಜೊತೆಗೆ ನಾವು ಬಿ ಜೆ ಪಿಗೆ ಬಂದಿದ್ದೀವಿ, ಈಗ ಬಿ ಜೆ ಪಿಯಿಂದ ದೂರ ಆಗಿದ್ದಾರೆ, ಅವ್ರ ಜೊತೆಗೆ ನಾವಿದ್ದೀವಿ, ಅವರನ್ನು ಬಿಟ್ಟು ಎಲ್ಲೂ ಹೋಗಿಲ್ಲ, ಅವರ ಜೊತೆ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡಿದ್ದೀವಿ, ಹಾಗಾಗಿ ನಮಗೆ ಅವಕಾಶವನ್ನು ಕೊಡ್ತಾರೆ ಅನ್ನೋ ಕನಸನ್ನು ಕಾಣ್ತಾ ಇದ್ರು. ಎಲ್ಲ ಒಂದು ಕಡೆ ಅವಕಾಶ ತಪ್ಪುತ್ತೆ ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. kaverikrishnappa ಅವರ ಪರ ಸೋಮಶೇಖರ್ ವಾಲಿರೋದ್ರಿಂದ ಡಿ ಹನುಮಂತಯ್ಯನವರು ಎನ್ ಡಿ ಎ ಮೈತ್ರಿಕೂಟವನ್ನು ಸೇರ್ಪಡೆ ಆಗ್ತಾರಾ? ಒಂದು ವೇಳೆ ಎಸ್ ಟಿ ಸೋಮಶೇಖರ್ ಅವರು kaverikrishnappa ಅವರ ಪರ ಘೋಷಣೆ ಮಾಡಿದರೆ, ಈಗಾಗಲೇ kaverikrishnappa ಅವರು ನಮ್ಮ ಹತ್ರ ಹೇಳಿದ್ದಾರೆ, ನನಗೆ ಘೋಷಣೆ ಆಗಿದೆ, ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ, ಸೋಮಶೇಖರ್ ಬೆಂಬಲ ನನಗೆ ಅಂತ ಹೇಳ್ಕೊಂಡಿದ್ದಾರೆ. ಇನ್ನು ಹನುಮಂತಯ್ಯನವರು ಏನು ಮಾಡ್ತಾರೆ ಅಂತಕ್ಕಂಥದ್ದು. ಒಂದು, ಡಿ ಹನುಮಂತಯ್ಯನವರು ಎಸ್ ಟಿ ಸೋಮಶೇಖರ್ ವಿರುದ್ಧ ತೊಡೆಯನ್ನು ತಟ್ಟಬೇಕು. ಅವರ ನಿರ್ಧಾರ ಏನಾಗಿರುತ್ತೆ? ಬಹಳ ವರ್ಷಗಳಿಂದ ಸೋಮಶೇಖರ್ ಪರವಾಗಿರ್ತಕ್ಕಂಥ ಡಿ ಹನುಮಂತಯ್ಯನವರು ಎನ್ ಡಿ ಎ ಮೈತ್ರಿಕೂಟವನ್ನು ಸೇರ್ಕೊಳ್ತಾರಾ ಅಥವಾ ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡ್ತಾರಾ ಅಂತಕ್ಕಂಥ ಮಾತುಗಳು ಈಗಾಗಲೇ ನಮಗೆ ಬಂದಿರತಕ್ಕಂಥ ಮಾಹಿತಿ. ಡಿ ಹನುಮಂತಯ್ಯನವರು ಮುದ್ದಯ್ಯ ಅವರನ್ನು ಸುಮ್ಮನಿರಿಸಿ ಎನ್ ಡಿ ಎ ಮೈತ್ರಿಕೂಟದ ಬೆಂಬಲ ಬೆಂಬಲದಿಂದ ಸ್ವತಂತ್ರ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿಯಬಹುದು ಅನ್ನೋ ಮಾತುಗಳು ಕೇಳಿಬರ್ತಾ ಇದೆ. ಒಂದು ವೇಳೆ ಡಿ ಹನುಮಂತಯ್ಯನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಎನ್ ಡಿ ಎ ಮೈತ್ರಿಕೂಟದ ಬೆಂಬಲವನ್ನು ತೆಗೆದುಕೊಂಡು ಅಖಾಡಕ್ಕೆ ಇಳಿದಿದ್ದೇ ಆದರೆ ಬಹುದೊಡ್ಡ ಪೈಪೋಟಿ ಈ ಇಲ್ಲಿ ಇರ್ತಕ್ಕಂಥದ್ದು S T Somashekar versus N D A ಮೈತ್ರಿಕೂಟ ಅಂತಲೇ ಅದು ಲೆಕ್ಕಕ್ಕೆ ಬರುತ್ತೆ. ಹಾಗಾಗಿ ಇದು ಎಸ್ ಟಿ ಸೋಮಶೇಖರ್ಗೆ ಪ್ರತಿಷ್ಠೆಯ ಕಣವಾಗಿ ಪರಿಣಮಿಸಬಹುದು. ಎಸ್ ಎಲ್ಲಾದರೂ ಡಿ ಹನುಮಂತಯ್ಯನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಎನ್ ಡಿ ಎ ಮೈತ್ರಿಕೂಟದ ಬೆಂಬಲ ತಗೊಂಡ್ರೆ, ಯಾಕೆಂದರೆ ಈಗಾಗಲೇ ಭಾಳಷ್ಟು ಜನ ಹೇಳ್ತಾರೆ ಡಿ ಹನುಮಂತಯ್ಯನವರು ಪ್ರಭಾವಿ ನಾಯಕರು, ಅವ್ರು ನಿಂತರೆ ಗೆದ್ದೇ ಗೆಲ್ತಾರೆ ಅನ್ನೋ ಮಾತುಗಳನ್ನು ಒಂದಷ್ಟು ನಾಯಕರುಗಳು ಹೇಳ್ತಾರೆ. ಹಾಗಾಗಿ ಸ್ಪರ್ಧೆ ಮಾಡುವ ನಿರೀಕ್ಷೆ ಕೂಡ ಇದೆ. ಕಾದು ನೋಡಬೇಕು ಡಿ ಹನುಮಂತಯ್ಯನವರು ಯಾವ ರೀತಿಯ ನಿರ್ಧಾರವನ್ನು ಮಾಡ್ತಾರೆ ಅಂತಕ್ಕಂಥದ್ದು. ಒಂದು ವೇಳೆ ಡಿ ಹನುಮಂತಯ್ಯನವರು ಸ್ವತಂತ್ರ ಅಭ್ಯರ್ಥಿಯಾಗಿ ಅಖಾಡಕ್ಕೆ ಇಳಿದಿದ್ದೇ ಆದಲ್ಲಿ ಇದು ದೊಡ್ಡ ಒಂದು ಪೈಪೋಟಿಯ ಪ್ರತಿಷ್ಠೆಯ ಕಣ ಆಗಲಿದೆ ಹಾಲು ಒಕ್ಕೂಟದ ನಿರ್ದೇಶಕರ ಚುನಾವಣೆಯಲ್ಲಿ ಅಂತಲೇ ಹೇಳಬಹುದು.